ರೇಷನ್ ಅಕ್ಕಿ ಮತ್ತು ಹೆಸರು ಬ್ಯಾಳಿಯಿಂದ ಈ ರೀತಿ ಬಹಳ ರುಚಿಯಾಗಿರುವಂಥ ಹಪ್ಪಳ ತಯಾರಿಸ್ಬೋದು. ನಮಸ್ಕಾರ ರೀ, ಶ್ರಾವಣಿ ಅಡುಗೆ ಮನೆಯೊಳಗೆ ಸ್ವಾಗತ. ನಾನು ರಶ್ಮಿ. ಈ ರೀತಿ ಹಪ್ಪಳ ತಯಾರಿಸಿ ನೋಡ್ರಿ, ಭಾಳ ಪಳ್ಳಾಕವು, ಬಾಯಾಗಿಟ್ರ ಕರಗ್ತವು. ನಾವು ಉದ್ದಿನ ಹಪ್ಪಳ ಅಥವಾ ಹೆಸರು ಹಪ್ಪಳ ಮಾಡ್ತೇವೆ ನೋಡ್ರಿ, ಅದಕ್ಕಿಂತ ಇವು ತಿನ್ನಾಕ ರುಚಿ ಅನ್ನಿಸ್ತವು ಮತ್ತು ಇವನ್ನ ತಯಾರಿಸೋದನ್ನು ಈಸಿ ಐತಿ. ಜಾಸ್ತಿ ತಡ ಮಾಡೋದು ಬೇಡ. ಈ ಅಕ್ಕಿ ಮತ್ತು ಹೆಸರು ಬ್ಯಾಳಿ ಹಪ್ಪಳ ಹೆಂಗೆ ತಯಾರಿಸೋದು ಅಂತ ತೋರಿಸ್ಕೊಡ್ತೀನಿ ಬರ್ರಿ. ಇವನ್ನ ತಯಾರ್ಸಕ್ಕೆ ನಾನಿಲ್ಲಿ ಒಂದು ಕಪ್ನಷ್ಟು ರೇಷನ್ ಅಕ್ಕಿ ಮತ್ತು ಅರ್ಧ ಕಪ್ನಷ್ಟು ಹೆಸರು ಬ್ಯಾಳಿ ತೊಗೊಂಡೀನಿ. ನೀವು ಯಾವ ಕಪ್ನಿಂದ ಅಕ್ಕಿ ತೊಗೊಂಡಿರ್ತೀರಿ ನೋಡ್ರಿ, ಅದ ಕಪ್ನಿಂದ ಅರ್ಧ ಕಪ್ನಷ್ಟು ಹೆಸರು ಬ್ಯಾಳಿ ತಗೋಬೇಕು. ಆದಷ್ಟು ಈ ರೀತಿ ರೇಷನ್ ಅಕ್ಕಿ ದಪ್ಪ ಇರ್ತೈತೆ ನೋಡ್ರಿ, ಇದನ್ನು ತಗೋರಿ. ಮನ್ಯಾಗ ನಾರ್ಮಲಿ ನಾವು ಅನ್ನ ಮಾಡಕ್ಕೆ ಯೂಸ್ ಮಾಡೋ ಅಕ್ಕಿ ತಗೋಬೇಡ್ರಿ, ಅದರಿಂದ ಹಪ್ಪಳ ಚಲೋ ಬರಂಗಿಲ್ಲ. ರೇಷನ್ ಅಕ್ಕಿಯಿಂದ ಹಪ್ಪಳ ತಯಾರಿಸಿದ್ರೆ ಹಪ್ಪಳ ಪಳ್ಳಕ್ಕವು, ತಿನ್ನಕ್ಕೂ ರುಚಿ ಅನ್ನಿಸ್ತವು. ಈಗ ಇವನ್ನ ತೊಳಿಬೇಕು. ಇವನ್ನ ಈ ರೀತಿ ಒಂದು ಸ್ವಲ್ಪ ಅಗ್ಲ ಇರೋ ಬೌಲ್ನ್ಯಾಗ ಹಾಕ್ರಿ, ಅಂದ್ರೆ ತೊಳ್ಯಾಕ ಈಸಿ ಆಕತಿ. ಒಂದು ಎರಡರಿಂದ ಮೂರು ಸತಿ ಇವನ್ನ ನೀರು ಹಾಕಿ ಚಂದಗ ತೊಳೆದು ತಗೋರಿ. ನೋಡ್ರಿ, ಈ ರೀತಿ ತೊಳೆದ ನಂತರ ಇದ್ರಾಗಿನ ಪೂರ್ತಿ ನೀರು ಬಸೀರಿ. ನಾನು ಈ ಥರದ ಸಾನ್ಗಿ ಒಳಗೆ ಇವನ್ನ ಸೋಸಿ ತಗೊಳಕತ್ತೀನಿ, ಅಂದ್ರೆ ನೀರೆಲ್ಲ ಚಂದಗ ಬಸಿತವು. ಇದ್ರಾಗಿನ ಪೂರ್ತಿ ನೀರು ಬಸ್ದ ಮ್ಯಾಗ ಇವನ್ನ ಒಂದು ಕಾಟನ್ ಅರ್ಬಿ ಮ್ಯಾಗ ಒಣಗಾಕ ಹಾಕಬೇಕು. ಇವನ್ನ ಬಿಸ್ಲಾಗ ಹಾಕಬಾರ್ದು, ಮನ್ಯಾಗನ ನೆಳ್ಳಾಗ ಫ್ಯಾನ್ ಕೆಳಗ ಒಣಗಸ್ರಿ. ಈ ರೀತಿ ಇವನ್ನ ಒಂದರಿಂದ ಎರಡು ಗಂಟೆ ಚಂದಗ ಒಣಗಸ್ರಿ. ನೋಡ್ರಿ, ಹಿಂಗೆ ಇವನ್ನ ಆದಷ್ಟು ತೆಳ್ಳಗನ ಹರಡ್ರಿ, ಅಂದ್ರೆ ಇವು ಜಲ್ದಿ ಒಣಗ್ತವು. ನೋಡ್ರಿ, ಇವು ಒಣಗ್ಯವು. ಈ ರೀತಿ ಇವು ಚಂದಗ ಒಣಗಿಸ್ಕೊಂಡ್ ಮ್ಯಾಗ ಈಗ ಇವನ್ನ ನಾವು ಗ್ರೈಂಡ್ ಮಾಡಬೇಕು. ಇಲ್ಲಿ ಜಾಸ್ತಿ ಕ್ವಾಂಟಿಟಿ ಇಲ್ಲ, ಅದರಿಂದ ನಾನು ಇವನ್ನ ಗ್ರೈಂಡ್ ಮಾಡಾಕತ್ತೀನಿ. ನೀವು ಜಾಸ್ತಿ ಕ್ವಾಂಟಿಟಿ ಒಳಗೆ ಹಪ್ಪಳ ತಯಾರ್ಸಾಕತ್ತಿದ್ರ ಗಿರ್ನಿಗೆ ಹಾಕಿಸ್ಕೊಂಡು ಬರ್ರಿ. ಇವನ್ನ ಸಣ್ಣ ಮಿಕ್ಸಿ ಜಾರ್ನ್ಯಾಗ ಗ್ರೈಂಡ್ ಮಾಡ್ರಿ, ಅಂದ್ರೆ ಜಲ್ದಿ ಗ್ರೈಂಡ್ ಆಕ್ಕವು. ಎಷ್ಟು ಸಾಧ್ಯ ಅಷ್ಟು ಸಣ್ಣಕ್ಕೆ ಇವನ್ನ ಗ್ರೈಂಡ್ ಮಾಡ್ಕೊಂಡು ತಗೊಳ್ಳೋಣ. ನಾನು ಇದನ್ನ ಎರಡು ಬ್ಯಾಚ್ನ್ಯಾಗ ಗ್ರೈಂಡ್ ಮಾಡಾಕತ್ತೀನಿ. ಗ್ರೈಂಡ್ ಮಾಡಿದ ನಂತರ ಇದನ್ನ ಈ ರೀತಿ ಹಿಟ್ಟಿನ ಸಾನ್ಗಿಯಿಂದ ಸಾನಿಸಿ ತಗೋರಿ. ಅಂದ್ರೆ ಇದ್ರಾಗ ದೊಡ್ಡ ದೊಡ್ಡ ತುಂಡು ಬ್ಯಾರೆ ಹಾಕು. ಇವನ್ನ ಮತ್ತೆ ನಾವು ಎರಡನೇ ಬ್ಯಾಚ್ ಏನು ಗ್ರೈಂಡ್ ಮಾಡ್ತೀವಿ ನೋಡ್ರಿ, ಅದ್ರಾಗ ಹಾಕಿ ಗ್ರೈಂಡ್ ಮಾಡಿಬಿಡ್ರಿ. ಈ ಹಿಟ್ಟು ಎಷ್ಟು ಸಾಧ್ಯ ಅಷ್ಟು ಫೈನ್ ಪೌಡರ್ ಮಾಡ್ಕೊಂಡು ತಗೋರಿ. ನಾನು ಆಗಲೇ ಹೇಳಿದಂಗೆ ನೀವು ಇದನ್ನು ಜಾಸ್ತಿ ಕ್ವಾಂಟಿಟಿ ಒಳಗೆ ತಯಾರ್ಸಾಕತ್ತಿದ್ರ ಗಿರ್ನಿಗೆನ ಹಾಕಿಸ್ಕೊಂಡು ಬರ್ರಿ. ಈಗ ಈ ತಯಾರಾಗಿರೋ ಹಿಟ್ಟು ಅಳತಿ ಮಾಡಬೇಕು. ಈ ಅಳತಿ ನೋಡ್ಕೊಂಡು ನೆಕ್ಸ್ಟ್ ಇದ್ರಾಗ ನಾವು ನೀರು ಸೇರಿಸ್ಬೇಕು. ಅದರಿಂದ ನಾವು ಯಾವ ಕಪ್ನಿಂದ ಅಕ್ಕಿ ತೊಗೊಂಡಿದ್ವಿ ನೋಡ್ರಿ, ಅದ ಕಪ್ನಿಂದ ಇದನ್ನು ನಾನು ಅಳತಿ ಮಾಡಿ ತಗೊಳಕತ್ತೀನಿ. ನೋಡ್ರಿ, ಇದು ಒಂದು ಕಪ್ ಆತು.
ಆಲ್ಮೋಸ್ಟ್ ಎರಡು ಕಪ್ ಆಗೈತಿ. ಸೊ ಇದನ್ನು ನೋಡಿಕೊಂಡು ಇದು ಎಷ್ಟು ಕಪ್ ಆಗೈತೆ ನೋಡ್ರಿ, ಅದಕ್ಕಿಂತ ಒಂದು ಅರ್ಧ ಕಪ್ನಷ್ಟು ನೀರು ಜಾಸ್ತಿ ಹಾಕ್ರಿ. ನಾವು ಅಳತಿ ಮಾಡಿರೋ ಹಿಟ್ಟು ಎರಡು ಕಪ್ ಆಗೈತಿ. ಸೊ ನಾವು ಇದ್ರಾಗ ಎರಡೂವರೆ ಕಪ್ನಷ್ಟು ನೀರು ಹಾಕಬೇಕು. ಒಂದು ಅಗಲ ಮತ್ತು ದಪ್ಪ ತಳ ಇರೋ ದಬ್ರಿ ತಗೋರಿ, ಇದ್ರಾಗ ಎರಡೂವರೆ ಕಪ್ನಷ್ಟು ನೀರು ಹಾಕೋಣ. ಗ್ಯಾಸ್ ಹೈ ಫ್ಲೇಮ್ನಾಗಿಟ್ಟು ನೀರು ಕುದಿಸ್ಬೇಕು. ಮುಚ್ಚಳ ಮುಚ್ಚಿ ನೀರು ಕುದಿಯಾಕೆ ಬಿಡೋಣ. ನೋಡ್ರಿ, ನೀರಿಗೆ ಕುದಿ ಬಂದೈತಿ. ನೀರಿಗೆ ಕುದಿ ಬಂದ್ಮ್ಯಾಗ ಈಗ ಇದ್ರಾಗ ಒಂದು ಚಮಚೆಯಷ್ಟು ಉಪ್ಪು ಅಥವಾ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಒಂದು ಚಮಚೆಯಷ್ಟು ಪಾಪಡ್ ಖಾರ್, ಪಾಪಡ್ ಖಾರ್ ಇಲ್ಲ ಅಂದ್ರೆ ಅರ್ಧ ಚಮಚೆಯಷ್ಟು ಸೋಡಾ ಹಾಕ್ರಿ. ಆದ್ರೆ ಸೋಡಾ ಹಾಕಿದ್ರೆ ಹಪ್ಪಳದ ಕಲರ್ ಒಂದು ಸ್ವಲ್ಪ ಕೆಂಪಾಗ್ಬೋದು. ಅದರಿಂದ ಆದಷ್ಟು ಹಪ್ಪಳ ಖಾರ ಅಥವಾ ಪಾಪಡ್ ಖಾರ ಅಂತೀವಿ ನೋಡ್ರಿ, ಇದನ್ನು ಹಾಕಿನ ಹಪ್ಪಳ ತಯಾರಿಸ್ರಿ. ಕಾಲು ಚಮಚೆಯಷ್ಟು ಕರಿಮೆಣಸು ಹಾಕ್ರಿ. ಇವನ್ನ ಈ ರೀತಿ ಒಂದು ಸ್ವಲ್ಪ ಜಜ್ಜಿ ಹಾಕ್ರಿ. ಅಂದ್ರೆ ದೊಡ್ಡ ದೊಡ್ಡ ತುಂಡು ಇರ್ತವು, ಸಣ್ಣಕ್ಕ ಪುಡಿ ಮಾಡಿ ಹಾಕಬೇಡ್ರಿ, ಇಲ್ಲಾಂದ್ರೆ ಹಪ್ಪಳದ ಕಲರ್ ಕಪ್ ಅನ್ನಿಸ್ತೈತಿ. ಈಗ ಗ್ಯಾಸ್ ಮೀಡಿಯಮ್ ಫ್ಲೇಮ್ನಾಗಿಟ್ಟು ಎಲ್ಲ ಹಿಟ್ಟು ಹಾಕಿ ಇದನ್ನು ಒಂದು ಎರಡು ನಿಮಿಷ ಮುಚ್ಚಿ ಇಡ್ರಿ. ಈ ರೀತಿ ನೀರು ಮ್ಯಾಗ ಬರ್ತೈತೆ ಅಲ್ಲ, ಆಗ ಗ್ಯಾಸ್ ಪೂರ್ತಿ ಲೋ ಫ್ಲೇಮ್ನಾಗಿಟ್ಟು ಇದನ್ನು ನಾವು ಲಟ್ಟಣಿಗೆಯಿಂದ ಈ ರೀತಿ ಚಂದಾಗ ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ನೀವು ಇದ್ರಾಗ ಜೀರಿಗೆ, ಅಜ್ವಾನ, ಒಂದು ಸ್ವಲ್ಪ ಖಾರ ಬೇಕಂದ್ರೆ ಹಸಿ ಮೆಣಸಿನ್ಕಾಯಿ ಪೇಸ್ಟನ್ನು ಸೇರಿಸ್ಬೋದು. ನೋಡ್ರಿ, ಈ ರೀತಿ ಗ್ಯಾಸ್ ಲೋ ಫ್ಲೇಮ್ನಾಗಿಟ್ಟು ಇದನ್ನು ಚಂದಾಗ ಕಲಸ್ಕೊಂಡ್ಮ್ಯಾಗ ಈಗ ಗ್ಯಾಸ್ ಆಫ್ ಮಾಡಿ ಇದನ್ನು ಒಂದು ಐದು ನಿಮಿಷ ಹಿಂಗೆ ಮುಚ್ಚಿ ಇಡ್ರಿ. ಅಂದ್ರೆ ಉಗ್ಗಿ ಮ್ಯಾಗ ಹಿಟ್ಟು ಚಂದಾಗ ಅಳ್ಕೊಂತೈತಿ. ಐದು ನಿಮಿಷದ ನಂತರ ಇದು ಅಳ್ಕೊಂಡಿರ್ತೈತಿ. ಬಿಸಿ ಇರೋದ್ರಿಂದ ಇದು ಭಾಳ ಜಿಗಿ ಇರ್ತೈತಿ. ಇದನ್ನು ಮಿತ್ಕೊಂಡು ತಗೋಬೇಕು. ಅದಕ್ಕೆ ನೋಡ್ರಿ, ನಾನು ಇಲ್ಲಿ ಈ ರೀತಿ ಪ್ಲಾಸ್ಟಿಕ್ ಶೀಟ್ ತೊಗೊಳಕತ್ತೇನಿ. ಇದ್ರಾಗ ಇದನ್ನು ಮಿತ್ಕೊಂಡು ತಗೊಳ್ಳೋಣ. ಪ್ಲಾಸ್ಟಿಕ್ ಯೂಸ್ ಮಾಡೋದು ಬೇಡ ಅನ್ಸಿದ್ರೆ ನೀವು ಒಂದು ಕಾಟನ್ ಅರ್ಬಿ ತಗೋರಿ, ಅದನ್ನು ಹಸಿ ಮಾಡಿಕೊಂಡು ಅದ್ರಾಗ ಹಿಟ್ಟು ಮಿದ್ಬೋದು. ಈ ರೀತಿ ಇದನ್ನು ಚಂದಾಗ ಮಿತ್ಕೊಂಡು ತಗೋಬೇಕು. ಅಂದ್ರೆ ಹಿಟ್ಟು ಈವನ್ ಆಗಿ ಬರ್ತೈತಿ. ಒಂದು ಸ್ವಲ್ಪ ಗಂಟು ಗಂಟು ಅನಿಸ್ತೈತಿ ನೋಡ್ರಿ, ಅವೆಲ್ಲ ಒಡೆದು ಹಿಟ್ಟು ಸ್ಮೂತ್ ಸಾಫ್ಟ್ ಆಕತಿ. ಈ ರೀತಿ ಇದನ್ನು ನಾವು ಎಷ್ಟು ಚಂದ ಮಿದ್ದಿ ತಗೊಂತೇವೆ ನೋಡ್ರಿ, ಅಷ್ಟು ಚಲೋ ನಮ್ಮ ಹಪ್ಪಳ ಬರ್ತವು. ಹಪ್ಪಳ ಸೀಳಂಗಿಲ್ಲ ಮತ್ತು ಲಟ್ಸಾಕೂ ಈಸಿ ಆಕತಿ. ಈ ರೀತಿ ಮಿದ್ಕೊಂಡ್ಮ್ಯಾಗ ಈಗ ಇದ್ರಾಗಿನ ಸ್ವಲ್ಪ ಹಿಟ್ಟಿನ ಹುಳಿ ತಗೊಂಡು ಈ ರೀತಿ ಇದನ್ನು ರೋಲ್ ಮಾಡಿಕೊಂಡು ಹಪ್ಪಳ ತಯಾರಿಸ್ರಿ. ನಿಮ್ಗೆ ಹಪ್ಪಳ ಎಷ್ಟು ದೊಡ್ಡ ಆಕಾರದಾಗ ಬೇಕು ಅದನ್ನು ನೋಡಿಕೊಂಡು ಉಳ್ಳಿ ತಯಾರಿಸ್ರಿ. ಇದನ್ನು ಪ್ಲಾಸ್ಟಿಕ್ ಶೀಟ್ನಾಗ ಲಟ್ಟಿಸ್ಬೇಕು, ಅಂದ್ರೆ ಲಟ್ಸಾಕ ಈಸಿ ಆಕತಿ, ಅಂಟ್ಕೊಳಂಗಿಲ್ಲ. ಈ ಹಪ್ಪಳ ಒಣಗಿದ ಮ್ಯಾಗ ಒಂದು ಸ್ವಲ್ಪ ದಪ್ಪ ಅನ್ನಿಸ್ತವು, ಅದರಿಂದ ಎಷ್ಟು ಸಾಧ್ಯ ಅಷ್ಟು ತೆಳ್ಳಗ ಇವನ್ನ ಲಟ್ಟಿಸ್ರಿ. ನೀವು ಬೇಕಂದ್ರೆ ಪ್ಲೇಟ್ ಹೊಳಸಿ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಲೈಟಾಗಿ ಎಣ್ಣೆ ಸವರಿ ಅದ್ರ ಮ್ಯಾಗನು ಹಪ್ಪಳ ಲಟ್ಟಿಸ್ಬೋದು. ಈ ರೀತಿ ಒಂದು ಸ್ವಲ್ಪ ಈಸಿ ಅನಿಸ್ತೈತಿ. ಇದು ಲಟ್ಟಣಿಗೆಗೇನು ಅಂಟ್ಕೊಳಂಗಿಲ್ಲ ಮತ್ತು ತೆಗಿಬೇಕಾದ್ರೂ ಈಸಿಯಾಗಿ ತೆಗಿಬೋದು.
ನೋಡ್ರಿ, ಹಪ್ಪಳ ಲಟ್ಟಿಸಿ ಆಗೈತಿ. ಇದನ್ನು ಈ ರೀತಿ ನಿಧಾನಕ್ಕೆ ತೆಗೀರಿ. ಈ ರೀತಿ ಇದನ್ನು ಆದಷ್ಟು ತೆಳ್ಳಗ ಲಟ್ಟಿಸ್ರಿ. ನಿಮ್ಗೆ ನನ್ನ ಕೈ ಬೆರಳು ಕಾಣ್ತಿರ್ಬೋದು, ಇಷ್ಟು ತೆಳ್ಳಗ ಇದನ್ನು ನಾನು ಲಟ್ಟಿಸಿ ತಗೊಂಡೇನಿ. ಇವನ್ನ ತಕ್ಷಣ ಬಿಸಿಲಾಗ ಒಣಗಿಸ್ಬಾರ್ದು, ಮುಂಚೆ ಮನ್ಯಾಗ ನೆಳ್ಳಾಗ ಒಣಗಿಸ್ರಿ. ಒಂದಿನ ಇವನ್ನ ಮನ್ಯಾಗ ಒಣಗಿಸಿದ ಮ್ಯಾಗ ಮರುದಿನ ಖಡಕ್ ಬಿಸಿಲಾಗ ಒಂದು ಎರಡರಿಂದ ಮೂರು ಗಂಟೆ ಚಂದಗ ಒಣಗಿಸಿ ನಂತರ ಸ್ಟೋರ್ ಮಾಡ್ಬೋದು. ಇವನ್ನ ಪರ್ಫೆಕ್ಟ್ ರೌಂಡ್ ಆಕಾರದಾಗ ತಯಾರಿಸ್ಬೇಕಂದ್ರೆ ಸೇಮ್ ಇದೇ ರೀತಿ ಲಟ್ಟಿಸಿ ಮನ್ಯಾಗ ಈ ಥರದ ಒಂದು ಮುಚ್ಚಳ ಇದ್ರೆ ಇದರಿಂದ ನೋಡ್ರಿ ಪ್ಲಾಸ್ಟಿಕ್ ಮ್ಯಾಗನ ಈ ರೀತಿ ಇದನ್ನು ಒಂದು ಸ್ವಲ್ಪ ಪ್ರೆಸ್ ಮಾಡಿ ರೌಂಡ್ ಆಕಾರ ಕೊಟ್ಟು ಸೈಡ್ಗೆ ಎಡ್ಜಸ್ಟ್ಗೆ ಎಕ್ಸ್ಟ್ರಾ ಹಿಟ್ಟು ಉಳ್ದಿರ್ತೈತೆ ನೋಡ್ರಿ, ಅದನ್ನು ತೆಗೆದು ಬಿಡ್ರಿ. ಈ ರೀತಿ ಒಳಗೆ ನೀವು ಹಪ್ಪಳ ಪರ್ಫೆಕ್ಟ್ ರೌಂಡ್ ಆಕಾರದಾಗ ತಯಾರಿಸ್ಬೋದು. ಸೊ ನಿಮ್ಗೆ ಇವು ನೀಟ್ ಅನ್ನಿಸ್ಬೇಕು, ನೋಡಾಕ ಚಂದ ಕಾಣಬೇಕು ಅಂತ ಇದ್ರೆ ಈ ರೀತಿ ಇವನ್ನ ರೌಂಡ್ ಆಕಾರದಾಗ ಕಟ್ ಮಾಡಿ ತಯಾರಿಸ್ರಿ. ನಾನು ಈ ರೀತಿ ಇವನ್ನ ಪರ್ಫೆಕ್ಟ್ ರೌಂಡ್ ಆಕಾರದಾಗನ ತಯಾರಿಸೀನಿ. ರಾತ್ರಿ ಪೂರ್ತಿ ಒಣಗಿಸಿದ ನಂತರ ಹಪ್ಪಳ ನೋಡ್ರಿ ಈ ರೀತಿ ಬಂದವು. ಇವನ್ನ ಪರಾತಾಗ ಹಾಕಿ ನಾನು ಎರಡು ಗಂಟೆ ಖಡಕ್ ಬಿಸಿಲಾಗ ಒಣಗಿಸಿದ್ದೆ. ನಂತರ ಲಾಸ್ಟಿಗೆ ಹಪ್ಪಳ ನೋಡ್ರಿ ಈ ರೀತಿ ಬರ್ತವು. ಇವು ಪೂರ್ತಿ ಒಣಗ್ಯವು ನೋಡ್ರಿ. ಒಂದು ಹಪ್ಪಳ ಸ್ವಲ್ಪನೂ ಸೀಳಿಲ್ಲ ಅಥವಾ ಬಿರುಕು ಬಿಟ್ಟಿಲ್ಲ. ಈ ರೀತಿ ಇವನ್ನ ಬಿಸಿಲಾಗ ಒಣಗಿಸಿ ಆರಿದ ನಂತರ ಒಂದು ಏರ್ಟೈಟ್ ಕಂಟೈನರ್ ಒಳಗೆ ಸ್ಟೋರ್ ಮಾಡಿ ಇಟ್ರೆ ಇವು ವರ್ಷಾನ್ಗಟ್ಲೆ ಕೆಡಂಗಿಲ್ಲ, ರುಚಿನೂ ಭಾಳ ಚಲೋ ಬರ್ತವು. ಬರ್ರಿ ಈಗ ಇವನ್ನ ಕರೆದು ನೋಡೋಣ. ಗ್ಯಾಸ್ ಮ್ಯಾಗ ನಾನು ಮುಂಚೆನ ಎಣ್ಣೆ ಬಿಸಿ ಮಾಡಕ್ಕಿಟ್ಟಿದ್ದೆ. ಸೂಪರ್ ನೋಡ್ರಿ, ಎಣ್ಣೆಗೆ ಹಾಕಿದ ತಕ್ಷಣ ಭಾಳ ಚಂದಗ ಅಳ್ಕೊಂತವು. ಈ ರೀತಿ ಖಂಡಿತ ನೀವು ಒಂದ್ಸತಿ ಇವನ್ನ ತಯಾರಿಸಿ ನೋಡ್ರಿ, ನಿಮ್ಮ ಮನ್ಯಾಗ ಎಲ್ಲರಿಗೂ ಸೇರ್ತವು. ಇವನ್ನ ತಯಾರಿಸೋದನ್ನು ಭಾಳ ಸುಲಭ ಐತಿ. ನಾವು ನಾರ್ಮಲಿ ಉದ್ದಿನ ಬ್ಯಾಳಿ ಅಥವಾ ಹೆಸರು ಬ್ಯಾಳಿ ಹಪ್ಪಳ ತಯಾರಿಸ್ತೇವೆ ನೋಡ್ರಿ. ಅವನ್ನ ಹಿಟ್ಟು ಕಲಸಿ ಮಿದ್ದಿ ಜಜ್ಜಿ ಉಳ್ಳಿ ತಯಾರಿಸಿ ಆಮ್ಯಾಗ ಹಪ್ಪಳ ಲಟ್ಟಿಸ್ತಾ ಕುಂದಿರ್ಬೇಕು. ಒಬ್ಬರ ತಯಾರ್ಸಕ್ಕೂ ಭಾಳ ಕಷ್ಟ ಅನಿಸ್ತೈತಿ. ಆದ್ರೆ ಈ ಮೆಥಡ್ ಒಳಗೆ ನಿಮ್ಗೆ ಬೇಕಾದಷ್ಟು ಹಪ್ಪಳ ನೀವು ಒಬ್ಬರ ತಯಾರಿಸ್ಬೋದು. ಕೇಳ್ರಿ, ಈ ಸೌಂಡ್ ಕೇಳಿದ್ರನ ಗೊತ್ತಾಕತಿ ಹಪ್ಪಳ ಎಷ್ಟು ಹಗುರ ಪಳ್ಳು ಗರ್ಗರಿಯಾಗಿ ಬಂದವಂತ. ಸೊ ಇವತ್ತು ತೋರಿಸಿರೋ ಈ ಅಕ್ಕಿ ಮತ್ತು ಹೆಸರು ಬ್ಯಾಳಿ ಹಪ್ಪಳದ ರೆಸಿಪಿ ನಿಮ್ಮೆಲ್ಲರಿಗೂ ಚಲೋ ಅನ್ಸೈತಂತ ಅನ್ಕೊಂತೀನಿ. ರೆಸಿಪಿ ಚಲೋ ಅನ್ಸಿದ್ರ, ಸ್ವಲ್ಪರ ಯೂಸ್ಫುಲ್ ಅಂತ ಅನ್ಸಿದ್ರ ಲೈಕ್ ಮಾಡ್ರಿ. ಇದೇ ಥರದ ಹೊಸ ಹೊಸ ರೆಸಿಪೀಸ್ಗಾಗಿ ನಮ್ಮ ಚಾನಲ್ Shravani Adugemane ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾನು ಇದಕ್ಕೂ ಮುಂಚೆನೂ ಬಹಳಷ್ಟು ಹಪ್ಪಳದ ರೆಸಿಪೀಸ್ ನಿಮ್ಮ ಜೊತೆ ಶೇರ್ ಮಾಡೀನಿ. ನೀವಿನ್ನೂ ಆ ವಿಡಿಯೋಸ್ನ ನೋಡಿಲ್ಲ ಅಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ, ಖಂಡಿತ ಒಂದ್ಸತಿ ಚೆಕ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಭೇಟಿ ಆಗೋಣಂತ ಮತ್ತೊಂದು ಹೊಸ ರುಚಿಯಾಗಿರೋ ಕ್ರಿಸ್ಪಿ ಕ್ರಂಚಿ ಇನ್ನೋವೇಟಿವ್ ರೆಸಿಪಿ ಜೊತೆಗೆ. ಅಲ್ಲಿವರೆಗೂ ನಕ್ಕೊಂತಿರ್ರಿ, ತಿನ್ಕೊಂತಿರ್ರಿ, ಖುಷಿಯಾಗಿರ್ರಿ.